ಎಲ್ಲರಿಗೂ ನಮಸ್ಕಾರ ರೀ. ಸರ್ವಿಂಗ್ ಪ್ಲೇಟ್ ಒಳಗೆ ನೀವು ನೋಡ್ತಿರ್ಬೋದು, ಇದು ವಡೆ ಐತಂತೇಳಿ. ವಡೆ ಒಳಗೆ ಭಾಳ ನಮೂನಿ ಅಂತಾರೆ, ತಟ್ಟಂಬಡೆ ಅಂತಾರೆ, ಕಡ್ಲಿಬೇಳೆ ವಡೆ ಅಂತಾರೆ, ಆಮೇಲೆ ಮಸಾಲ ವಡೆ ಅಂತಾರೆ. ಹಿಂಗೆ ಭಾಳ ನಮೂನಿ ಭಾಳ ಹೆಸರದೊಳಗೆ ಕರೀತಾರೆ. ಆಮೇಲೆ ಮಾಡೋ ರೀತಿನೂ ಭಾಳ ವಿಧ ವಿಧ ಇರ್ತೈತಿ. ಅಂಥದ್ರೊಳಗೆ ಈಗ ಮಳೆಗಾಲ ಸ್ಟಾರ್ಟ್ ಆಗೈತಿ. ಈ ಮಳೆಗಾಲಕ್ಕೆ ಹಿಂಗೆ ತಟ್ಟಿದ ವಡೆ ಅಥವಾ ಕಡ್ಲಿಬೇಳೆ ವಡೆ ಇತ್ತಂದ್ರೆ ಸಂಜೆ ಟೈಮ್ಗೆ ಚಹಾ ಜೊತೆ ಭಾಳ ಅಂದ್ರೆ ಭಾಳ ಮಸ್ತ್ ಇರ್ತೈತಿ ರೀ. ಈ ವಿಡಿಯೋ ನೋಡೋಕ್ಕಿಂತ ಮೊದಲ ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಬಾಜು ಬರೋ ಬೆಲ್ ಗಂಟೆ ಹೊಡೆದ ವಿಡಿಯೋ ನೋಡಿರಿ. ಇದಕ್ಕೆ ನಾವು ಒಂದು ಕಪ್ ಆಗುವಷ್ಟು ಕಡಲೆಬೇಳೆ ತೊಗೊಂಡಿವಿ. ಕಡಲೆಬೇಳೆ ನಾವು ಒಂದು ಬಾಲ್ ಒಳಗೆ ಹಾಕಿ ಅದನ್ನು ಕರೆಕ್ಟಾಗಿ ನೀರು ಹಾಕಿ ಒಂದು ಎರಡು ಮೂರು ಸಲ ಸ್ವಚ್ಛ ಹಂಗೆ ತೊಳೆದ ನೆನೆಯಾಕಿಟ್ಬಿಡೋದ್ರಿ. ಒಂದು 2ರಿಂದ 3 ತಾಸು ನೆನೆಸ್ರಿ, ಇಲ್ಲ 2 ತಾಸು ನೆನೆಸಿದ್ರೂ ನಡೀತದೆ. ಕರೆಕ್ಟಾಗಿ ಹಿಂಗೆ ನೋಡ್ರಿ, ಮ್ಯಾಲ ಧೂಳು, ಆಮೇಲೆ ಏನಾರೇ ಸಣ್ಣ ಕಸ ಅದು ಇರ್ತೈತಲ್ಲ, ಅದೆಲ್ಲ ಸ್ವಚ್ಛ ಆಗ್ತೈತಿ. ಹಿಂಗೆ ಎರಡು ಮೂರು ಸಲ ತೊಳೆದ ನೆನ್ಯಾಕ ಇಟ್ಟು ಬಿಡೋದ್ರಿ. ನೆನ್ಯಾಕ ಇಟ್ಟಂದ್ರೆ ಕಡ್ಲಿಬೇಳೆ ಮೆತ್ತಗಾಗ್ತಾವೆ. ಹಿಂಗೆ ಮೆತ್ತಗಾತಂದ್ರೆ ನಮ್ದು ವಡೆ ಭಾಳ ಅಂದ್ರೆ ಭಾಳ ಮಸ್ತ್ ಬರ್ತೈತಿ. ಈಗ ನಾವು ಮುಚ್ಚಿ ಅದನ್ನು ರೆಸ್ಟಿಗೆ ಇಟ್ಟುಬಿಟ್ಟಿವ್ರಿ. ಈ ಕಡೆ ಜೀರಿಗೆ, ಆಮೇಲೆ ಮೆಣಸಿನಕಾಯಿ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಆಮೇಲೆ ಸಣ್ಣ ಹೆರ್ಚಿದ ಉಳ್ಳಾಗಡ್ಡಿ ಇಷ್ಟು ರೆಡಿ ಮಾಡಿ ಇಟ್ಕೊಂಬಿಡೋದ್ರಿ. ಈಗ ಕಡ್ಲಿಬೇಳೆ ನಾವು ನೆನದವೆಲ್ಲ ನೋಡಾಕತ್ತಿದ್ದೀವಿ. ಮೇಲಿಂದೆಲ್ಲ ನೀರು ತೆಗೆದ ನಾವು ಅದನ್ನು ಮಿಕ್ಸಿಗೆ ಹಾಕೀವ್ರಿ. ಮಿಕ್ಸಿಗೆ ಹಾಕಬೇಕಾದ್ರೆ ಇದನ್ನು ತರಿ ತರಿಯಾಗಿ ರುಬ್ಕೋಬೇಕ್ರಿ. ಅಂದ್ರೆ ಒಂದು ಕಾಳದೊಳಗೆ ಒಂದು ಐದಾರು ಪೀಸ್ ಆದ್ರೆ ನಡಿತೈತ್ರಿ. ಭಾಳ ನೈಸ್ ಮಾಡಂಗಿಲ್ಲ. ಭಾಳ ನೈಸ್ ಮಾಡಿತಂದ್ರೆ ಹಿಟ್ಟಾಗಿ ಬಿಡ್ತೈತಿ, ವಡೆ ಸರಿ ಬರಂಗಿಲ್ಲ. ಅದರ ಸಲುವಾಗಿ ಇದನ್ನು ನಾವು ಅವಳು ಚೌಳು ಅಂತಾರೆ ನಮ್ಮ ಉತ್ತರ ಕರ್ನಾಟಕದಾಗ, ಅವಳು ಚೌಳು ಮಾಡ್ಕೊಂಬಿಡೋದ್ರಿ. ಈಗ ಮೆಣಸಿನ್ಕಾಯಿ, ಹಸಿ ಶುಂಠಿ, ಕರಿಬೇವಿನ ಸೊಪ್ಪು, ಬೆಳ್ಳುಳ್ಳಿ ಎಸಳ, ಆಮೇಲೆ ಕೊತ್ತಂಬರಿ ಸೊಪ್ಪು, ಆಮೇಲೆ ಒಂದು ಅರ್ಧ ಚಮಚೆ ಜೀರಿಗೆ ಇಷ್ಟು ಹಾಕಿ ಮತ್ತು ನಾವು ಮಿಕ್ಸ್ ಮಾಡ್ಕೊಂಬಿಟ್ಟು ನೋಡ್ರಿ. ಈಗ ಕರೆಕ್ಟಾಗಿ ನಮ್ದು ಎಲ್ಲ ಮಸಾಲೆ ಅದರೊಳಗೆ ಕೂಡೈತಿ. ಈಗ ನಾವು ಅದನ್ನು ಮಿಕ್ಸ್ ಮಾಡೋದೈತ್ರಿ. ಅದನ್ನು ಎರಡು ಸಲ ರುಬ್ಬಿದ್ದು ಈಗ ನಾವು ಅದಕ್ಕೆ ಉಳ್ಳಾಗಡ್ಡಿ ಹಾಕಕತ್ತಿದ್ದೇವೆ ರೀ. ಉಳ್ಳಾಗಡ್ಡಿ ಚಾಪರ್ದೊಳಗೆ ಸಣ್ಣ ಕಟ್ ಮಾಡೇವ್ರಿ ನಾವು. ಈಗ ಅಜವಾನ್ ಇತ್ತಲ್ಲ, ಅಜವಾನ ಸಣ್ಣಂಗೆ ಅಂಗೈಯೊಳಗೆ ತಿಕ್ಕಿ ಅಜವಾನನ್ನು ಹಾಕಿಬಿಟ್ಟೇವ್ರಿ. ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ನೋಡ್ಕೊಂಡು ಹಾಕ್ರಿ. ಆಮೇಲೆ ರುಚಿ ಬ್ಯಾಲೆನ್ಸ್ ಆಗಲ್ಲ ಅಂತೇಳಿ ಒಂದು ಚಿಟಿಕೆ ಸಕ್ಕರೆ ಹಾಕಿದ್ದೀವಿ. ಸಕ್ಕರೆ ನೀವು ಬೇಕಂದ್ರೆ ಹಾಕ್ರಿ, ಬ್ಯಾಡಂದ್ರೆ ಸ್ಕಿಪ್ ಮಾಡಿರಿ. ಈಗ ನಾವು ಅದನ್ನು ಒಂದು ಚಮಚ ತೊಗೊಂಡ ಕರೆಕ್ಟಾಗಿ ಅದನ್ನೆಲ್ಲ ಮಿಕ್ಸ್ ಮಾಡ್ಕೊಳಕತ್ತಿದ್ದೇವೆ ರೀ. ಹಿಂಗೆ ಮಿಕ್ಸ್ ಮಾಡ್ಕೊಂಡ್ರೆ ಮಸಾಲೆ ಎಲ್ಲ ಕೂಡ್ತೈತ್ರಿ ಅದು. ಈಗ ಒಂದು ಕಡಾಯಿ ಇಟ್ಕೊಂಡು ಕಡಾಯದೊಳಗೆ ಎಣ್ಣೆ ಹಾಕಿ, ಎಣ್ಣೆ ಸ್ವಲ್ಪ ಬಿಸಿ ಆಗ್ಬೇಕ್ರದ. ಮೀಡಿಯಮ್ ಹೀಟ್ ಅಂದ್ರೆ ಭಾಳ ಬಾಯ್ಲ್ ಆಗುವಂಗೆ ಹೀಟ್ ಮಾಡಂಗಿಲ್ಲ. ಈಗ ನೀವು ನೋಡ್ತಿರ್ಬೋದು, ನಾವು ಅದನ್ನೀಗ ವಡೆ ತಟ್ಕೊಳಕತ್ತೀವಿ ನೋಡ್ರಿ. ಈ ಟೈಪ್ ತಟ್ಟಿ ರೆಡಿ ಮಾಡಿ ಇಟ್ಕೊಂಡ್ಬಿಡೋದ್ರಿ. ಹಿಂಗೆ ತಟ್ಟಿ ಇಟ್ರಂದ್ರೆ ಪಟ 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 ಎಣ್ಣೆ ಒಳಗೆ ಬಿಡಾಕ ಭಾಳ ಈಜಿ ಆಕೈತ್ರಿ. ಅದಕ್ಕೆ ತಟ್ಟಿದ ವಡೆ ಅಂತಾರೆ. ಆಮೇಲೆ ಆ ಕಡೆ ಉತ್ತರ ಕರ್ನಾಟಕದೊಳಗೆ, ಸಾರಿ, ಉತ್ತರ ಕನ್ನಡದೊಳಗೆ ತಟ್ಟಂಬಡೆ ಅಂತಾರೆ. ಅಂದ್ರೆ ಹಿಂಗೆ ನೀವು ಮಾಡ್ರಿ ಅಂದ್ರೆ ಈ ತಟ್ಟಂಬಡೆ, ತಟ್ಟಿದ ವಡೆ, ಕಡ್ಲಿ ವಡೆ ಏನು ಅಂತೀವಲ್ಲ, ಇದು ಭಾಳ ಅಂದ್ರೆ ಭಾಳ ಚಲೋ ಆಕೈತ್ರಿ. ಈಗ ನೀವು ನೋಡ್ತಿರ್ಬೋದು, ಒಂದು ಸೈಜ್ಗೆ ಹಿಂಗೆ ಮಾಡಿ ಇಟ್ಕೊಂಡ್ಬಿಡೋದ್ರಿ. ಅಂದ್ರೆ ಎಣ್ಣೆ ಬಿಸಿ ಆದಾಗ ನಾವು ಮಾಡ್ಕೊತ ಕೊಂಡೋದು ಸರಿಯಲ್ಲ, ಯಾಕಂದ್ರೆ ಎಣ್ಣೆ ಬಿಸಿಯಾಗಿರ್ತೈತಿ. ಅದ್ರ ಸಲುವಾಗಿ ಈಗ ನಾವು ಒಂದೊಂದು ಒಂದೊಂದು ಆ ಕಾದ ಎಣ್ಣೆಗೆ ಹಾಕಿಬಿಡೋದು ನೋಡ್ರಿ. ಈ ಎಣ್ಣೆ ಮೀಡಿಯಮ್ ಫ್ಲೇಮ್ ಇರ್ಬೇಕ್ರಿ. ಮೀಡಿಯಮ್ ಫ್ಲೇಮ್ ಒಳಗೆ ಸುಮಾರಾಗಿ ಒಂದು 4ರಿಂದ 5 ನಿಮಿಷ ನಾವು ಇದನ್ನು ಚಲೋದಂಗೆ ಬೇಯಿಸ್ಬೇಕಾಗ್ತೈತಿ ರೀ. ಉಲ್ಟಾ ಪಲ್ಟಿ ಮಾಡಿ, ಕೆಳಗಿನ ಮೇಲೆ ಮ್ಯಾಲಿಂದ ಕೆಳಗೆ ಮಾಡಿ ಇದನ್ನು ಚಲೋದಂಗೆ ಬೇಯಿಸ್ಬೇಕು. ಅಂದ್ರೆ ವಡೆ ಭಾಳ ಅಂದ್ರೆ ಭಾಳ ಚಲೋ ಒಳಗೆ ಬೇಯ್ದು ಬರ್ತಾವೆ. ಹಿಂಗೆ ನೀವು ಮಾಡಿದ್ರಂದ್ರೆ ಈ ಕಡ್ಲೆಬೇಳೆ ವಡೆ ಐತಲ್ಲ, ಮಸ್ತ್ ಕ್ರಿಸ್ಪಿ ಕ್ರಿಸ್ಪಿ ಆಕತ್ರಿ. ಇದನ್ನು ಟೊಮೆಟೊ ಸಾಸ್ ಜೊತೆ, ಚಟ್ನಿ ಜೊತೆ ನೀವು ಅದನ್ನು ಸವಿಬೋದು. ಆಮೇಲೆ ಸಂಜಿಕ ಚಹಾ ಜೊತೆ ಇದು ಭಾಳ ಮಸ್ತ್ ಇರ್ತೈತೆ ರೀ. ಈಗ ಕಲರ್ ಚೇಂಜ್ ಆಗಾಕತ್ತೈತಿ, ನೀವು ನೋಡ್ತಿರ್ಬೋದು. ನಿಮಗೆ ಎರಡು ಚಮಚ ಒಳಗೆ ತೋರ್ಸಾಕತ್ತಿದ್ದೀನಿ. ಈಗ ನಾವು ಅದನ್ನು ಅಲ್ಲೇ ನೋಡ್ರಿ, ಈ ಕಡೆ ಬೆಂದೈತಿ, ನಾವು ಮತ್ತೆ ಆ ಕಡೆ ಪಲ್ಟಿ ಮಾಡಕತ್ತಿದ್ದೀವಿ. ಹಿಂಗೆ ಪಲ್ಟಿ ಮಾಡಿ ಮಾಡಿ ಬೇಯಿಸಿ ಬಿಡೋದ್ರಿ. ಅಂದ್ರೆ ಕರೆಕ್ಟಾಗಿ ಎಣ್ಣೆ ಒಳಗೆ ಕರೆಕ್ಟಾಗಿ ಬೆಂದ ಬರ್ತಾವೆ. ಈಗ ನೀವು ನೋಡ್ತಿರ್ಬೋದು, ಕಂಪ್ಲೀಟ್ ಕಲರ್ ಚೇಂಜ್ ಆಗೈತೆ ರೀ. ಹಿಂಗೆ ನೀವು ಮಾಡಿರಿ ಅಂದ್ರೆ ಮನ್ಯಾಗ ಸಣ್ಣವ್ರು ಹಿಡ್ಕೊಂಡು ದೊಡ್ಡವ್ರ ತನಕ ಎಲ್ಲರೂ ಈ ತಟ್ಟಿದ ವಡೆ ಭಾಳ ಅಂದ್ರೆ ಭಾಳ ಇಷ್ಟಪಟ್ಟು ತಿಂತಾರೆ ರೀ. ಈಗ ನಾ ಎರಡನೇ ಬ್ಯಾಚ್ ತೋರ್ಸಕತ್ತೀನಿ ನೋಡ್ರಿ. ಒಂದು ಬ್ಯಾಚ್ ಈಗ ಪ್ಲೇಟ್ ಒಳಗೆ ತೆಗ್ದೇವಿ, ಎರಡನೇ ಬ್ಯಾಚ್ ತೋರ್ಸಕತ್ತಿದ್ದೀವಿ. ಕರೆಕ್ಟಾಗಿ ತಟ್ಟಿ ಇಟ್ಕೊಂಡ್ಬಿಡೋದ್ರಿ. ಅಂದ್ರೆ ನಮ್ದು ಗ್ಯಾಸು ವೇಸ್ಟ್ ಆಗಂಗಿಲ್ಲ, ಎಣ್ಣೆನೂ ಭಾಳ ಸುಡಂಗಿಲ್ಲ. ಈಗ ನೀವು ನೋಡ್ತಿರ್ಬೋದು, ಒಂದು ಸೈಡ ಕಲರ್ ಚೇಂಜ್ ಆಗೈತಿ. ಈಗ ನಾವು ಮತ್ತೆ ಅದನ್ನು ಪಲ್ಟಿ ಮಾಡಕತ್ತಿದ್ದೀವಿ ರೀ. ಹಿಂಗೆ ಪಲ್ಟಿ ಮಾಡಿ ಮಾಡಿ ಪಲ್ಟಿ ಮಾಡಿ ಮಾಡಿ ಲೋ ಫ್ಲೇಮ್ ಒಳಗೆ ನೀವು ಬಬಲ್ಸ್ ಬರಾಕತ್ತಿದಾವೆ ನೋಡ್ಬೋದು ಎಣ್ಣಿದ. ಹಿಂಗೆ ಬಬಲ್ಸ್ ಬಂದಾಗ ನಾವು ಲೋ ಫ್ಲೇಮ್ದೊಳಗೆ ಭಾಳ ತನಕ ಇದನ್ನು ಬೇಯಿಸಿಬಿಡೋದ್ರಿ. ಅಂದ್ರೆ ಹಿಂಗೆ ಕಂಪ್ಲೀಟ್ ಹಿಂಗೆ ಕಲರ್ ಚೇಂಜ್ ಆಕೈತಿ ನೋಡ್ರಿ. ಹಿಂಗೆ ಕಲರ್ ಚೇಂಜ್ ಆತಂದ್ರೆ ವಡೆ ಮಸ್ತ್ ಕ್ರಿಸ್ಪಿ ಆಗಿರ್ತಾವೆ, ಒಳಗೆಲ್ಲ ಬೆಂದಿರ್ತಾವೆ. ಈಗ ನಮ್ಮ ಕಡ್ಲಿಬೇಳೆ ವಡೆ, ತಟ್ಟಿದ ವಡೆ, ತಟ್ಟಂಬಡೆ ರೆಡಿ ಆಗಿದಾವು. ಸರ್ವಿಂಗ್ ಪ್ಲೇಟ್ ಒಳಗೆ ನಾವು ಸರ್ವ್ ಮಾಡೀವಿ. ಈ ಕಡೆ ಟೊಮೆಟೊ ಕೆಚಪ್ ಐತಿ, ಆ ಕಡೆ ವಡೆ ಐತಿ. ನಾವು ಈಗ ರುಚಿ ನೋಡ್ತೀವಿ. ನೀವು ಈ ವಿಡಿಯೋ ನೋಡಿದ ಕೂಡಲೇ ಈ ತಟ್ಟಿದ ವಡೆ, ಕಡ್ಲಿಬೇಳೆ ವಡೆ ಏನಂತಾರಲ್ಲ, ಇದನ್ನು ಮಾಡೋದ ಮರಿಬೇಡ್ರಿ. ಒಂದ್ಸಲ ಮನ್ಯಾಗಿನವ್ರಿಗೆ ಮಾಡಿ ಕೊಡ್ರಿ, ಆ ಥರದ ರುಚಿ ಅವರು ನೋಡಲಿ. ಒಂದು ಸಲ ಮಾಡ್ರಿ ಅಂದ್ರೆ ಮತ್ತೆ ಮತ್ತೆ ಇದನ್ನು ಕೇಳ್ತಾರೆ ಅವ್ರು. ಯಾಕಂದ್ರೆ ಸುಲಭವಾಗಿ ಮಾಡುವಂಥ ಈಜಿ ರೆಸಿಪಿ ಐತ್ರಿ ಇದು. ಭಾಳ ಅಂದ್ರೆ ಭಾಳ ರುಚಿಕಟ್ಟಾಗೈತಿ, ಹೆಲ್ದಿ ರೆಸಿಪಿ ಐತಿ. ಸಣ್ಣವ್ರು ಹಿಡ್ಕೊಂಡು ದೊಡ್ಡವ್ರ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಹಿಂಗೆ ತಪ್ಪನಿಲ್ದ ಇಲ್ಲಿ ತನಕ ಸ್ಕಿಪ್ ಮಾಡಲ್ದ ವಿಡಿಯೋ ನೋಡಿದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.